Hello my dear friends, welcome back to my channel. ಇನ್ನು 2 ವರ್ಷ ಆದಮೇಲೆ ತಿರುಪತಿಗೆ ಹೋಗಿ ಬರೋಣ ಮನೆ ದೇವ್ರಿಗೆ ಅಂತೇಳಿ ಹೊರಟಿದ್ವಿ. ಸೊ ಪ್ರತಿ ವರ್ಷ 14, 15 ಜನ್ವರಿಯಲ್ಲಿ ಹೋಗಿ ಬರ್ತೀವಿ, ಇಲ್ಲಾಂದರೆ ಜಾನ್ವರಿ ಎಂಡಲ್ಲಿ ಹೋಗಿ ಬರ್ತೀವಿ. ಯಾಕೆಂದರೆ ನನ್ನ ಮಗಂದು ಫೆಬ್ರವರಿಯಲ್ಲಿ ಫಸ್ಟ್ ವೀಕಲ್ಲಿ ಬರ್ತಡೇ ಇರುತ್ತೆ. ಹಾಗಾಗಿ ನಾವು ಜನ್ವರಿಯಲ್ಲಿ ಮನೆ ದೇವ್ರ ದರ್ಶನ ಮಾಡ್ಕೊಬಂದು ಮಗನ ಬರ್ತಡೇ ಮಾಡೋದು. ಸೊ ಈ ವರ್ಷವೂ ಹಾಗೆ ಮಾಡೋಣ ಅಂತೇಳಿ 14, 15ಕ್ಕೆ ಬುಕ್ ಮಾಡಿದ್ವಿ. ಆದರೆ ಟಿಕೆಟ್ ನಮಗೆ ಸಿಗಲಿಲ್ಲ. ತುಂಬ ಮೊನ್ನೆ ಎಲ್ಲ ಕಾಲು ತುಂಟ ಇಶ್ಯೂಸ್ ಎಲ್ಲ ಆಯ್ತಲ್ವ, ಹಾಗಾಗಿ ಸ್ಟ್ರಿಕ್ಟ್ ಆಗಿದ್ದರಿಂದ 14, 15 ಇರೋ ದರ್ಶನ ನಮಗೆ 20ನೇ ತಾರೀಕು ಪೋಸ್ಟ್ಪೋನ್ ಆಯಿತು. ಹಾಗಾಗಿ 20ನೇ ತಾರೀಕು ಬೆಳಗ್ಗೆ 9:30ಗೆ ನಾವು ಇಲ್ಲಿ ಮನೆ ಬಿಟ್ವಿ. ಸೊ ಹೊರಟಾಗ ಅದೇ ಗೇಟ್ ಹಾಕ್ಬೇಕಾದಾಗ ಮಗಳಿಗೆ ಕೈ ಗಾಯ ಆಗ್ಬಿಡ್ತು ತುಂಬ ಡೀಪಾಗಿ. ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಡಾಕ್ಟ್ರ್ ಯಾರು ಇರಲಿಲ್ಲ. ಮತ್ತು ಕನಕಪುರ ರೋಡಲ್ಲಿರೋಂಥ ದಿ ಹಾಸ್ಪಿಟಲ್ಗೆ ಬರ್ಕೊಟ್ರು. ಅಲ್ಲಿಗೋಗಿ ಎಮರ್ಜೆನ್ಸಿ ವಾರ್ಡ್ಗೆ ಸೇರಿಸಿದ್ವಿ. ಆಮೇಲೆ ಡಾಕ್ಟ್ರು ಇವಾಗಾಗಲ್ಲ ನಾಳೆ ಹಂಗೆ ಹಿಂಗೆ ಅಂತಿದ್ರು. ಆಮೇಲೆ ನಾವು ತಿರುಪತಿಗೆ ಹೊರಟಿದ್ದೀವಿ ಅಂತ ಅಂದಾಗ ಮಾಡಿದ್ರು. ಎಕ್ಸ್ರೇ ಎಲ್ಲ ತೆಗೆದ್ಬಿಟ್ಟು ಫ್ರಾಕ್ಚರ್ ಆಗಿದೆ, ಒಂದು 3 ಹೊಲಿಗೆ ಹಾಕಬೇಕು ಅಂತೇಳಿ ಅವರು ರೆಡಿ ಮಾಡಿದ್ರು. ನಾವು ಅದೆಲ್ಲ ಪ್ರೋಸೆಸ್ ಎಲ್ಲ ಮುಗಿಯೋಷ್ಟೊತ್ತಿಗೆ 11:30 ಆಯಿತು ಹಾಸ್ಪಿಟಲಲ್ಲಿ. 11:30ಗೆ ಬ್ಯಾಂಗ್ಳೂರು ಬಿಟ್ಟಿದ್ದು. ಮಧ್ಯಾಹ್ನ ಲಂಚ್ಗೆ ಕೋಲಾರ ಆದಮೇಲೆ ಒಂದು ಮುರುಗನ್ ಅನ್ನೋದು ಒಂದು ಹೋಟೆಲ್ ಬರುತ್ತೆ. ಅಲ್ಲಿ ಗೀ ಪುಡಿ ಇಡ್ಲಿ ಚೆನ್ನಾಗಿತ್ತು. ಇವ್ರು ಮೀಲ್ ತೊಗೊಂಡ್ರು, ನಾನು ಮತ್ತು ನನ್ನ ಮಗಳು ಗೀ ಪುಡಿ ಇಡ್ಲಿ ಸಿಂಗಲ್ ಸಿಂಗಲ್ ಇಡ್ಲಿ ತೊಗೊಂಡ್ವಿ. ಹಾಗೆ ರವಾ ಪೊಂಗಲ್ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಬ್ಯಾಂಗ್ಳೂರಿಂದ ಹೋಗೋರಿಗೆ ಎಲ್ಪ್ ಆಗುತ್ತೆ ಅಂತೇಳಿ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಮುರುಗನ್ ಹೋಟೆಲು ತುಂಬ ಚೆನ್ನಾಗಿದೆ. ಒಂದು ಸಲ ನೀವು ತಿರುಪತಿಗೆ ಏನಾದ್ರು ಹೋಗ್ತೀನಿ ಅಂತಂದರೆ ವಿಸಿಟ್ ಮಾಡ್ಬೋದು. ಸೊ ಇನ್ನು ನಾವು ಸಂಜೆ ಒಂದು 4 ಗಂಟೆಗೆ ಕಾಣಿಪಾಕಂ ಗಣಪತಿ ದರ್ಶನ ಮಾಡೋದಕ್ಕೆ ಅಂತೇಳಿ ರೀಚ್ ಆದ್ವಿ. ಪ್ರತಿ ವರ್ಷವೂ ನಾವು ತಿರುಪತಿಗೆ ಹೋಗ್ಬೇಕಾದಾಗ ಕಾಣಿಪಾಕಂ ಗಣಪತಿ ದರ್ಶನ ಮಾಡಿಕೊಂಡು ಮನೆ ದೇವ್ರಿಗೆ ತಿರುಪತಿಗೆ ಬರ್ತೀವಿ. ತಿರುಪತಿ ಬೆಟ್ಟ ರೀಚ್ ಆಗೋಷ್ಟೊತ್ತಿಗೆ ಸಂಜೆ 6 ಗಂಟೆ ಆಯಿತು. ಸೊ ಆಮೇಲೆ ಈ ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಆದಮೇಲೆ ಇವತ್ತು ನಮ್ಮ ಯಜಮಾನ್ರ ಅವ್ರ ಫ್ರೆಂಡು ಇದ್ದಾರಲ್ವ, ಅವ್ರ ರಿಲೇಟಿವು ಇಲ್ಲಿ TTDಯಲ್ಲಿ ಪೊಲೀಸಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಮೇಲೆ ಬೆಟ್ಟದಲ್ಲೂ ಕೆಲಸ ಮಾಡ್ತಾರೆ, ಹಾಗೆ ಕೆಳಗಡೆ ತಿರುಪತಿಯಲ್ಲೂ ಕೂಡ ಕೆಲಸ ಮಾಡ್ತಾರೆ. ಸೊ ಅವರೇ ನಮಗೆ ಇವತ್ತು VIP ದರ್ಶನ ಮಾಡಿಸ್ತಾ ಇರೋದು. ಸೊ ಅವ್ರಿಗೆ ನಾವು ಕಾಲ್ ಮಾಡಿದ್ವಿ, ಈ ಥರ ಅಲ್ಲಿ ಕೂಡ ಕಾಣಿಪಕ್ಕಮಲ್ಲೂ ಕೂಡ VIP ದರ್ಶನ ಮಾಡಿಸೋದಕ್ಕೆ ಅವರೇ ಹೆಲ್ಪ್ ಮಾಡಿದ್ದು. ಇನ್ನು ಇಲ್ಲಿ ಕೂಡ ಅವರೇ. ನಾವು ಇಲ್ಲಿಗೆ ಬೆಟ್ಟ ಅದೇನು ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಆಯಿತು. 6 ಗಂಟೇಲಿ ಕಾಲ್ ಮಾಡಿದ್ವಿ. ಶೇಖರ್ ಸರ್ ఇట్లా వచ్చిండమ్మో బ్యాగ్ అంతా చెక్కింగ్ అయింది, పైనకి వచ్చేతలకే 6:30 అట్లా అవుతుంది ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಅವರು ಶೇಖರ್ ಪೊಲೀಸ್ ಅವ್ರಿಗೆ ಹೇಳಿದ್ರು. ಸರಿ రాండి ಸರ್ ಅಂತೇಳಿ ಅವ್ರು ಹೇಳಿದ್ರು. ಸೊ ನಾವು ಒಂದು 6, 25 ಏನೋ ಆಗಿತ್ತು ನಾವು ಮೇಲಕ್ಕೆ ರೀಚ್ ಆಗೋಷ್ಟೊತ್ತಿಗೆ. ಆಮೇಲೆ ಮತ್ತೆ ಕಾಲ್ ಮಾಡಿದ್ರು, ಇಟ್ಲಾ ಎಂಟ್ರೆ ಐತಾ ಉಂಡಮ್ ಸರ್, మీరు యాడుండారు ಅಂತ ಕೇಳಿದ್ರು ಇವರು. ಈ ಕಡೆ ಉಂಡಾನು ರಾಂಡಿ ಅಂತೇಳಿ ಇಲ್ಲಿ ಎಂಟ್ರೆನ್ಸ್ ಹತ್ರನೇ ಅವರು ಪೊಲೀಸ್ ಇವಾಗ ಬರ್ತಾರೆ, ನೋಡ್ತಾ ಇರ್ಬೋದು ಲೆಫ್ಟ್ ಸೈಡ್ಗೆ. ಇವಾಗ ಹೋಗ್ಬಿಟ್ಟು ನಾವು ಸಪ್ತಗಿರಿ ಅನ್ನೋ ರೂಮ್ ಸಿಕ್ತು TTD ಅವ್ರದ್ದು. ತುಂಬ ನಾರ್ಮಲ್ ರೂಮ್ನೇ ಮಾಡಿದ್ದು ಈ ಸಲ. ಅವರು ಕೊಂಚ ಮಂಚಿದೆ చేస్తాను ಸರ್ ಅಂತ ಕೇಳಿದ್ರು. ಯಾವುದಾದ್ರೂ ಓಕೆ ಅಂತೇಳಿ ಹೇಳಿದ್ವಿ. ಲಾಸ್ಟ್ ಟೈಮ್ ಎಲ್ಲ ಹೋದಾಗ ಒಳ್ಳೆ ರೂಮೆಲ್ಲ ಸಿಕ್ಕಿತ್ತಲ್ವ, ಅದೆಲ್ಲ ಎಲ್ಲೂ ಖಾಲಿ ಇರಲಿಲ್ಲ. ಹಾಗಾಗಿ ಈ ಸಲ ನಾರ್ಮಲ್ TTD ಅವ್ರದ್ದೇ ಮಾಡಿದ್ವು. ಸೊ ಒಂದು ನೈಟ್ ಅಷ್ಟೇ ಅಲ್ವಾ, ರಾತ್ರಿ ಎಷ್ಟೊತ್ತಾಗುತ್ತೋ ನಮಗೆ ದರ್ಶನ ಆಗೋಷ್ಟೊತ್ತಿಗೆ, ಇನ್ನೊಂದು 4-5 ಅವರ್ ಮಲಗೋದಕ್ಕೆ ಇನ್ಯಾಕೆ ಅಂತ ಅಂದ್ಬಿಟ್ಟು ಯಾವುದಾದ್ರೂ ಓಕೆ ಸರ್ ಅಂತ ಹೇಳಿದ್ವಿ. ಅದಕ್ಕೆ ಅವರು ಇದು ಗೋವಿಂದಂದು ಸ್ಟ್ಯಾಚು ಇದೆಯಲ್ಲ ವೆಂಕಟೇಶ್ವರ ಸ್ವಾಮಿದು, ಅಲ್ಲೆಲ್ಲ ಫೋಟೋಸ್ ಎಲ್ಲ ತೆಗ್ಸ್ಕೊತಿರ್ತಾರಲ್ಲ, ಅಲ್ಲೇ ಸಪ್ತಗಿರಿ ಅನ್ನೋ ಬಿಲ್ಡಿಂಗಲ್ಲಿ ನಮಗೆ ರೂಮ್ ಸಿಕ್ತು. ಈಗ 7 ಗಂಟೆಗೆ ರೂಮ್ ಸಿಕ್ತು. ಬೇಗ ಫಟಾಫಟ್ ಅಂತ 8 ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಬಂದುಬಿಡಿ ಅಂತ ಹೇಳಿದ್ರು ಅವರು ಪೊಲೀಸು. ಹಾಗಾಗಿ ನಾನು ತಲೆ ಸ್ನಾನ ಇಲ್ಲೇ ಬೆಂಗಳೂರಲ್ಲೇ ಮಾಡ್ಕೊಂಡಿದ್ದೆ, ಇವತ್ತೇ ದೇವ್ರ ದರ್ಶನ ಅಂತ ಅಂದ್ಬಿಟ್ಟು. ಸೊ ಇನ್ನು ಹೊಸ ಡ್ರೆಸ್ಸೇ ಅಲ್ವಾ, ಸ್ಯಾರಿನೇನು ಹಾಕ್ಕೊಳ್ಳೋದು ಬಿಡು, ಇದಕ್ಕೆ ಜರ್ಕಿನ್ ಹಾಕ್ಕೊಂಡು ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬೇಜಾರಾಗ್ಬಿಟ್ಟಿತ್ತು ಮಗಳಿಗೆ ಈ ಥರ ಆಯಿತು ಅಂತ ಅಂದ್ಬಿಟ್ಟು. ಯಜಮಾನ್ರನ್ನ ಕೇಳಿದೆ, ಇದೇ ಇರಲಿ ಬಿಡು ಡ್ರೆಸ್ಸು ಅಂತ ಹೇಳಿದೆ. ಅವರು ಸೈಲೆಂಟಾಗಿದ್ರಲ್ಲ, ಅದಕ್ಕೋಸ್ಕರ ಬಿಡು ತಂದಿದ್ದೀನಲ್ಲ ಸ್ಯಾರಿ ಹಾಕ್ಕೊಂಡ್ಬಿಡೋಣ ಅಂತೇಳಿ ಈ ಸ್ಯಾರಿನ ಹಾಕ್ಕೊಂಡಿದ್ದೆ, ಈ ಪರ್ಪಲ್ ಕಲರ್ದು. ದೇವ್ರ ದರ್ಶನ ಮಾಡ್ಕೊಂಬಂದು ಅನ್ನಪ್ರಸಾದಕ್ಕೆ ಹೋಗ್ಬೇಕಾದಾಗ ನಾವೇನು ಮೊಬೈಲೆಲ್ಲ ತೊಗೊಂಡೋಗಿಲ್ಲ, ಅಲ್ಲೆಲ್ಲ ಮೊಬೈಲ್ ಅಲೋ ಮಾಡಲ್ಲಲ್ವ, ಹಾಗಾಗಿ ರೂಮಲ್ಲೇ ಬಿಟ್ಟೋಗಿದ್ದೆ. ಪೊಲೀಸ್ ಹತ್ರನೇ ಇತ್ತಲ್ವ, ಹಾಗಾಗಿ ಒಂಚೂರು ಫೋಟೋ ತೆಗ್ಕೊಡ್ತೀರಾ ಅಂತ ಕೇಳಿದೆ ಅವ್ರಿಗೆ. ಸುಮಾರು ಫೋಟೋಸ್ ಎಲ್ಲ ತೆಕ್ಕೊಟ್ರು ಅವರು. ರಾತ್ರಿ 8 ಗಂಟೆಗೆ ನಾವು ದೇವ್ರ ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ವಿ. ಆ ಕಬ್ಬಣದ್ದೆಲ್ಲ ಈ ಸೇತುವೆ ಥರ ಬರುತ್ತೆ ನೋಡಿ, ಅಲ್ಲಿ ನಮಗೆ ಬಿಟ್ಟಿದ್ದು. ಅವರು ಡಿಪಾರ್ಟ್ಮೆಂಟಲ್ಲಿ ಮಾತಾಡಿಬಿಟ್ಟು ಇನ್ನೇನು ನಿಯರ್ ದೇವಸ್ಥಾನದ ಹತ್ರ ನಮಗೆ ಕ್ಯೂ ನಿಂತ್ಕೊಳ್ಳೋದಕ್ಕೆ ಬಿಟ್ಟಿದ್ರು. ಒಂದು 9:30ಗೆ ನಾವು 8 ಗಂಟೆಗೆ ಹೋಗಿ ನಿಂತ್ಕೊಂಡ್ವಿ. ರಾತ್ರಿ 9:30 ಒಳಗಡೆ ದೇವ್ರ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಆಮೇಲೆ ಪ್ರಸಾದ ಅದೆಲ್ಲ ತೊಗೊಂಬರೋಷ್ಟೊತ್ತಿಗೆ ಒಂದು 9:45 ಹಂಗಾಯಿತು. ಆಮೇಲೆ ಅನ್ನ ಪ್ರಸಾದಕ್ಕೆ ಹೋಗೋಷ್ಟೊತ್ತಿಗೆ ರಾತ್ರಿ 10 ಗಂಟೆ ಆಗಿತ್ತು. ಆಮೇಲೆ ಹೋಗಿ ರಾತ್ರಿ 10 ಗಂಟೆಯಲ್ಲೂ ಕೂಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅನ್ನ ಪ್ರಸಾದ, ಪಾಯಸ, ಪಲ್ಯ, ಚಟ್ನಿ, ಅನ್ನ, ಸಾಂಬಾರು, ಅನ್ನ, ರಸಂ, ಮಜ್ಜಿಗೆ ಇದೆಲ್ಲನೂ ಇತ್ತು. ತುಂಬ ಒಳ್ಳೆ ಏನೋ ಒಂದು ಮದುವೆ ಮನೆಗೆ ಬಂದಿದ್ದೀವಿ ಅನ್ನೋ ಥರ ಊಟ ಇತ್ತು. ಅಲ್ಲಿ ತನಕನೂ ನಮ್ಮ ಜೊತೆನೇ ಇದ್ದರು ಪೊಲೀಸು, ನಮ್ಮ ಜೊತೆನೇ ಊಟ ಮಾಡಿದ್ರು. ಇಲ್ಲ ಮನೆಗೆ ಹೋಗಿ ಊಟ ಮಾಡ್ತೀನಿ ನಾನು, ತಿರುಪತಿ ಅಂದರೆ ಕೆಳಗಡೆ ಹೋಗ್ಬಿಟ್ಟು ಮನೆಗೆ ಹೋಗಿ ಊಟ ಮಾಡ್ತೀನಿ ಅಂತ ಹೇಳಿದ್ರು. ರಾಂಡಿ ರಾಂಡಿ ಶೇಖರ್ ಸರ್ ಅಂತೇಳಿ ನಮ್ಮ ಯಜಮಾನ್ರು ಅವ್ರನ್ನ ನೈಟು ನಾವು ಊಟ ಮಾಡೋವರೆಗೂ ನಮ್ಮ ಜೊತೆನೇ ಇದ್ದರು. ಒಂದು 10:45 ಹಂಗೆ ಎಲ್ಲ ಮುಗೀತು. ಅವ್ರು 11 ಗಂಟೆಗೆ ಕೆಳಗಡೆ ತಿರುಪತಿ ಕೆಳಗಡೆ ಹೋದರು ಮನೆಗೆ ಪೊಲೀಸು. ಅಲ್ಲಿ ತನಕನೂ ನಮ್ಮ ಜೊತೆನೇ ಇದ್ದರು. ಸಂಜೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನಮ್ಮ ಜೊತೆನೇ ಪೊಲೀಸ್ ಇದ್ದರು. ಸೊ ಅವರಿದ್ದಿದ್ರಿಂದನೇ ಇಷ್ಟು ಬೇಗ ನಮಗೆ ದರ್ಶನ ಆಗಿದ್ದು. ಸೊ ಅವರು ಕೂಡ ತುಂಬ ಖುಷಿಪಟ್ಟರು ನಮ್ಮಿಂದ. ಹಾಗೆ ನಾವು ಕೂಡ ಅಷ್ಟೇ, ನೆಕ್ಸ್ಟ್ ಯಾವಾಗ ಹೋದ್ರೂ ಅವರು ನಮಗೆ ಚೆನ್ನಾಗಿ ದರ್ಶನ ಮಾಡೋ ಥರ ನಾವು ಅವ್ರಿಗೆ <laughs> ಒಂದು ಸ್ವಲ್ಪ ದುಡ್ಡೆಲ್ಲ ಕೊಟ್ವಿ. ಪೊಲೀಸ್ ಅವರು ಕೂಡ ನಮ್ಮ ಯಜಮಾನ್ರವ್ರ ಫ್ರೆಂಡ್ಗೆ ಹೇಳಿದ್ರಂತೆ, ಇಲ್ಲ ನಾಗಭೂಷಣ್ ಸರ್ ತುಂಬ ಒಳ್ಳೆಯ ಮನುಷ್ಯ ಹಾಗೆ ಹೀಗೆ ಅಂತೆಲ್ಲ ಪೊಲೀಸ್ ಸರ್ ಹೇಳಿದ್ರಂತೆ. ಸೊ ನಮಗೂ ಕೂಡ ಖುಷಿ ಆಯಿತು. ಯಾವತ್ತೂ ನಾವು ತಿರುಪತಿಗೆ ಹೋದ್ರೂ ಕಷ್ಟಪಡದೆ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಬರ್ಬೋದು ಅಂತ ನಾವು ಅವ್ರನ್ನ ಚೆನ್ನಾಗೇ ನೋಡ್ಕೊಂಡ್ವಿ ಪೊಲೀಸ್ನ. ಸೊ ಇನ್ನು ನೆಕ್ಸ್ಟ್ ಡೇ ಇದು ಹಿಂದಿನ ದಿನ 20ನೇ ತಾರೀಕು ಸೋಮವಾರ ತುಂಬ ಟಯರ್ಡ್ ಆಗಿತ್ತು ಜರ್ನಿ ಮತ್ತು ಮಗಳಿಗೆ ಹಂಗಾಗಿದ್ದರಿಂದ ಫಿಸಿಕಲಿ ಮೆಂಟಲಿ ತುಂಬ ಬೇಜಾರಾಗಿ ಹೋಗ್ಬಿಟ್ಟಿತ್ತು ನನಗೆ. ಆಮೇಲೆ ಫಿಸಿಕಲಿ ಒಂದು ಸ್ವಲ್ಪ ಎಲ್ಲ ಅದು ಕ್ಯೂ ಎಲ್ಲ ನಿಂತ್ಕೊಂಡು ಮಗಳ ಕೈ ಯಾರಾದರೂ ಏನಾದ್ರು ಟಚ್ ಮಾಡಿಬಿಡ್ತಾರೆ ಅಂತ ಕೇರ್ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ರಾತ್ರಿ ಮಲಗಿದ್ದೆ 11:30 12 ಗಂಟೆ ಆಗಿತ್ತಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ಮಂಗಳವಾರದ ದಿನ ಬೆಳಗ್ಗೆ ಒಂದು ಸ್ವಲ್ಪ 8, 8:30 ಹಂಗೆ ಎದ್ವಿ. ತುಂಬಾ ಚಳಿ ತಿರುಪತಿಯಲ್ಲಿ, ಹಾಗಾಗಿ ಸ್ವಲ್ಪ ಲೇಟಾಗಿ 8:45 ಹಂಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಅಲ್ಲಿ ಮೇಲ್ಗಡೆನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ವಲ್ಲ, ಇವಾಗ ಕೆಳಗಡೆ ತಿರುಪತಿಗೆ ಫಸ್ಟು ಬಂದ್ವಿ. ಬಂದಿದ ತಕ್ಷಣ ತಿಮ್ಮಪ್ಪನ ಅಣ್ಣ ಗೋವಿಂದರಾಯನ ಪಟ್ಟಣಕ್ಕೆ ಬಂದಿದ್ದೀವಿ ಇವಾಗ. ಲಾಸ್ಟ್ ಇಯರ್ ನಾವು ಗೋವಿಂದರಾಜ ಸ್ವಾಮಿನ ದರ್ಶನ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಹಾಗಾಗಿ ಈ ವರ್ಷ ಗೋವಿಂದರಾಜ ಸ್ವಾಮಿನೂ ಕೂಡ ದರ್ಶನ ಮಾಡೋಣ ಅಂತೇಳಿ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಕೂಡ ಮೊಬೈಲ್ ಅಲೋ ಮಾಡಲ್ಲ, ಅಲ್ಲೊಂದು ಕಡೆ ಇಟ್ಟಿದ್ವಿ ಮೊಬೈಲ್ನ, ಆಮೇಲೆ ಫೋಟೋ ವೀಡಿಯೋ ಮಾಡ್ಕೊಂಡಿದ್ದು. ಇಲ್ಲೆಲ್ಲ ಶಾಪಿಂಗ್ ಅಂದರೆ ಸಖತ್ತು ಚೆನ್ನಾಗಿತ್ತು. ಆದರೆ ನಮ್ಮ ಯಜಮಾನ್ರೆ ನಿಲ್ತಾನೇ ಇರಲಿಲ್ಲ, ಮುಂದೆ ಮುಂದಕ್ಕೆ ಅದೇ ಹೋಗ್ತಾಯಿದ್ರು. ಬಳೆ ಒಂದು ತೊಗೊಂಡ್ವಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಮೇಲೆ ಬೆಟ್ಟಕ್ಕಿಂತ ಇಲ್ಲಿ ಕೆಳಗಡೆ ಶಾಪಿಂಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಪದ್ಮಾವತಿ ಅಮ್ಮನವ್ರ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ವಿಡಿಯೋ ಏನು ಅಲೋ ಮಾಡಲ್ಲ, ಹಾಗಾಗಿ ಮೊಬೈಲೆಲ್ಲ ನಾನು ಕಾರಲ್ಲೇ ಇಟ್ಟೋಗ್ಬಿಟ್ಟಿದ್ದೆ. ಇನ್ನು ಪದ್ಮಾವತಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಕಾಳಹಸ್ತಿಗೆ ಹೋಗೋಣ ಅಂತೇಳಿ ಇಲ್ಲಿ ಏರ್ಪೋರ್ಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಗೋವಿಂದರಾಜ ಸ್ವಾಮಿ ದರ್ಶನ ಮಾಡುವಾಗ ಏನಾಯಿತು ಅಂತಂದರೆ, ಎಲ್ಲರೂ ಬೇಗ ಹೋಗಿ ಬೇಗ ಹೋಗಿ ಅಂತೇಳಿ ದೇವ್ರ ಹತ್ರ ಬಂದಿದ ತಕ್ಷಣ ಕಳಿಸ್ಬಿಡ್ತಾಯಿದ್ರು. ಆದರೆ ನನ್ನನ್ನು ನೋಡಿದ ತಕ್ಷಣ ಅವರು ರಮ್ಮ ಇಕ್ಕಡ ನಿಂಚ್ಕೊ, ನಿಂಚ್ಕೊಂಡು ಸ್ವಾಮಿನ ಸೂಡು ಸ್ವಾಮಿನ ಸೂಡು ಅಂತೇಳಿ ಹೇಳ್ತಾಯಿದ್ರು.
ತುಂಬ ಖುಷಿ ಆಯಿತು. ನಾವು ಕಷ್ಟದಲ್ಲಿ ಇಷ್ಟೆಲ್ಲ ಮಗಳಿಗೆ ಪೇಯ್ನ್ ಇಟ್ಕೊಂಡು ಹೋದ್ರೂ ಒಂಥರ ಖುಷಿ ಆಯಿತು. ನಿಂತ್ಕೊಂಡು ಒಂದು 2-3 ನಿಮಿಷ ನಾನು ನಿಂತ್ಕೊಂಡು ದೇವ್ರನ್ನ ನೋಡಿ ನಮಸ್ಕಾರ ಮಾಡಿಕೊಂಡೆ. ಸೊ ಆ ದೇವರೇ ಇವ್ರ ರೂಪದಲ್ಲಿ ಬಂದಿದ್ದಾರೇನೋ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಒಂದು 2-3 ನಿಮಿಷ ನಿಂತ್ಕೊಂಡು ಆ ಗೋವಿಂದರಾಜ ಸ್ವಾಮಿ ದುಡ್ಡು ಅಳೆದು ಅಳೆದು ಸುಸ್ತಾಗಿ ಮಲಗಿರ್ತಾರಲ್ವ, ಅದೆಷ್ಟು ಚೆನ್ನಾಗಿ ನಿಂತ್ಕೊಂಡು ನೋಡಿದೆ ಗೊತ್ತಾ ನಾನು. ಸೊ ಇವ್ರ ರೂಪದಲ್ಲಿ ನೀವು ಹೇಳಿದ್ರ ನಾನು ನಿಂತ್ಕೊಂಡು ನೋಡು ಅಂತ ಅಂದ್ಬಿಟ್ಟು ಅಂದ್ಕೊಂಡು ನನ್ನ ಮನಸ್ಸಲ್ಲಿ ಬಂದೆ. ಅಷ್ಟು ಖುಷಿ ಆಯಿತು. ಇನ್ನು ಅಲ್ಲಿ ಉಳಿದಿರೋಂಥ ಲಕ್ಷ್ಮೀ ಅಮ್ಮನವರು ಅವರು ಇವರು ಸುಮಾರು ದೇವ್ರುಗಳಿದ್ರಲ್ಲ ಅವ್ರನ್ನೆಲ್ಲ ನಮಸ್ಕಾರ ಮಾಡಿಕೊಂಡು, ಆಮೇಲೆ ಪದ್ಮಾವತಿ ಅಮ್ಮನವ್ರ ನಮಸ್ಕಾರ ಮಾಡ್ಕೊಂಡು ಇವಾಗ ಕಾಳಹಸ್ತಿಗೆ ಒಂದು 2:45 ರೀಚ್ ಆದ್ವಿ. 2 ವರ್ಷದಿಂದ ಕಾಳಹಸ್ತಿಗೂ ಬಂದಿರಲಿಲ್ಲ, ಹಾಗಾಗಿ ಈ ವರ್ಷ ಆರಾಮಾಗಿದ್ವಲ್ಲ, ಅದಕ್ಕೆ ದೇವ್ರ ದರ್ಶನ ಮಾಡೋಣ ಅಂತೇಳಿ ಕಾಳಹಸ್ತಿಗೆ ಬಂದ್ವಿ. ಕಾಳಹಸ್ತಿಗೆ ಬಂದ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಟಿಕೆಟ್ ಎಲ್ಲ ತೊಗೊಂಡ್ವಿ, ಕಾರ್ ಪಾರ್ಕಿಂಗ್ ಮಾಡೋಣ ಅಂತ. ಫುಲ್ಲು ಕಾಳಹಸ್ತಿ ಮಂಗಳವಾರ ಆಗಿರೋದ್ರಿಂದ ರಶ್ ಇತ್ತು. ಅದಕ್ಕೆ ಇವಾಗ ಹೋಟೆಲ್ ಹತ್ರ ಬಂದ್ವಿ, MGM ಹೋಟೆಲ್ಗೆ ಹತ್ರ ಬಂದಿದ್ದೀವಿ. ಈಗ ಊಟ ಮಾಡಿಕೊಂಡು ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಇತ್ತು, ಅದಕ್ಕೋಸ್ಕರ ಇಲ್ಲಿ ಹಾಕ್ಬಿಟ್ಟು ಊಟ ಮಾಡಿ ಇವಾಗ ದರ್ಶನಕ್ಕೆ ಹೋಗ್ತಾ ಇರೋದು. ಸೊ ಇಲ್ಲಿ ಒಂದು ಪವಾಡ ಆಯಿತು, ದೇವರೇ ಕಳಿಸ್ಕೊಟ್ರು ಅಂತ ಹೇಳ್ಬೋದು. ಅದನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ, ಯಾರನ್ನು ಕಳಿಸ್ಕೊಟ್ಟಿದ್ದು ಅಂತ ಅಂದ್ಬಿಟ್ಟು. ಸೊ ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ. ಇದು ಬಂದು TC Palya. So ಇದು ಈ TC ಪಾಳ್ಯ ಅಲ್ಲ, ಸಾರಿ, ಇದು ನಾವಿದ್ವಲ್ಲ ಕಾಟಮ್ನಲ್ಲೂರು ಕ್ರಾಸು ವೈಟ್ಫೀಲ್ಡ್ ಹತ್ರ ಅದು. ಇದು ಮೊದಲೆಲ್ಲ ಈ ಮಾಲುಗಳು ಇರಲೇ ಇಲ್ಲ. ಇವಾಗೆಲ್ಲ ಸಿಗ್ನೇಚರ್ ಮಾಲು ಅದು ಇದು ಎಲ್ಲ ಆಗಿದೆ. ಸೊ ಇವಾಗ TC ಪಾಳ್ಯ ಹತ್ರ ಇದ್ದೀವಿ. ಆ್ಯಕ್ಚುಲಿ ಒಂದು 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಿದ್ರೂ ಮಂಜುಗೆ ತಿರುಪತಿ ಲಡ್ಡು ಕೊಟ್ಟು ಬರ್ತಾಯಿದ್ದೆ. ಮಂಜುಗೆ ತಿರುಪತಿ ಲಡ್ಡು ಅಂದರೆ ತುಂಬಾ ಇಷ್ಟ. ಆದರೆ ಏನು ಮಾಡೋದು, ನಾವು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತಲೇ ಗೊತ್ತಾಗಲಿಲ್ಲ. ಈ ಟ್ರಾಫಿಕ್ಕು ಬೆಂಗಳೂರಿಗೆ ಬಂದ ತಕ್ಷಣ ಟ್ರಾಫಿಕ್ ಶುರು ಆಗಿಬಿಡುತ್ತಲ್ಲ, ಮತ್ತು ಚಳಿ ಬೇರೆ ಜಾಸ್ತಿ, ಸುಮ್ಮನೆ ಯಾಕೆ ಅವ್ರನ್ನ ವೆಯ್ಟ್ ಮಾಡಿಸೋದು ಅಂತೇಳಿ ನಾನು ಕಾಲ್ ಮಾಡೋಕ್ಕೆ ಹೋಗಲಿಲ್ಲ. ಸಂಜೆ ಒಂದು 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ ಏನಾದರೂ ಹೋಗಿದ್ದಿದ್ರೆ ಮಂಜುಗೆ ತಿರುಪತಿ ಲಡ್ಡು ಕೊಟ್ಬಿಟ್ಟು ಹೋಗ್ತಾಯಿದ್ದೆ. ಇನ್ನು ರಾತ್ರಿ ನಾವು ಮನೆಗೆ ಬರೋಷ್ಟೊತ್ತಿಗೆ 10 ಗಂಟೆ ಆಗಿತ್ತು. ಇನ್ನು ಬಂದು ಅಡುಗೆ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಜಯನಗರಲ್ಲಿ ಬ್ಯಾಂಗ್ಳೂರ್ ಕೆಫೆಯಲ್ಲಿ ತುಂಬಾ ಪ್ರೀಮಿಯಂ ಫುಡ್ಡು, ಹಾಗಾಗಿ ನಾನು ದೋಸೆ ತಗೊಂಡೆ, ಮಗಳಿಗೆ ಅವರು ಎಲ್ಲರೂ ಇಡ್ಲಿ ತೊಗೊಂಡ್ರು. ಇನ್ನು ಮನೆಗೆ ಬಂದ್ವಿ. ಈ ನಾಮದ ಕತೆ ಏನು ಗೊತ್ತಾ, ನಾಮಕ್ಕೆ ನಾನು ದುಡ್ಡೇ ಕೊಟ್ಟಿಲ್ಲ, ಅವರೇ ಹಾಕಿದ್ದಾರೆ ಫ್ರೀಯಾಗಿ. ಏನು ದುಡ್ಡೇನು ಕೊಡೋದು ಬೇಡಮ್ಮ, ರಾಮ ಊರಿಗೆ ಎಸ್ತಾನೆ ರಾಮ ಅಂತೇಳಿ. ನಿಜವಾಗ್ಲೂ ಏನೋ ಒಂಥರ ಪವಾಡಗಳಂತ ಅನಿಸ್ಬೋದು. ಹಂಗೆ ಅಷ್ಟು ನನಗೆ ಗೋವಿಂದರಾಜ ಸ್ವಾಮಿನೂ ನೋಡೋಕ್ಕೆ ಅಷ್ಟೊತ್ತು ಟೈಮ್ ಕೊಟ್ಟರು. ಮತ್ತು ನಾಮನೂ ಅಷ್ಟೇ, ನನ್ನ ಹತ್ರ ಕಾಸಿಲ್ಲ, ಫೋನ್ಪೇ ಮಾಡಬೇಕಾಗುತ್ತೆ ಅಂತ ಅಂದ್ರೂ ಪರ್ವಾಲೇದ್ಲ ರಾಮ, ಪರ್ವಾಲೇದ್ಲ ರಾಮ ಅಂತೇಳಿ ನಾಮ ಹಾಕಿದ್ರು. ನಾಮಕ್ಕೂ ಕೂಡ ಪಾಪ ದುಡ್ಡು ಕೊಟ್ಟಿಲ್ಲ, ಅಷ್ಟು ಚೆನ್ನಾಗಿ ನಾಮ ಹಾಕಿದ್ರು. ಅದು ಪದ್ಮಾವತಿ ಅಮ್ಮನವ್ರನ್ನ ದರ್ಶನ ಮಾಡೋಕ್ಕೆ ಹೋಗ್ಬೇಕಾದಾಗ ಹಾಕಿದ್ದದು ನಾಮ. ರಾತ್ರಿ ಬೆಂಗಳೂರಿಗೆ ಬಂದ್ರೂ ಒಂಚೂರು ಕೆಟ್ಟೋಗಿರಲಿಲ್ಲ. ಕಾರಲ್ಲಿ ಕುತ್ಕೊಂಡು ಮುಖ ನೋಡಿದ್ರೆ ಒಳ್ಳೆ ದೇವ್ರ ಥರ ಕಾಣಿಸ್ತಾ ಇತ್ತು ನನ್ನ ಮುಖ ಅಂತೂ. ಸೊ ಆಮೇಲೆ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಮನೆ ಲೈಟ್ ಬೆಳಕಿಗೆ ಒಂಥರ ಟಯರ್ಡ್ ಅಂತ, ಅಂದರೆ ಬೆಳಗ್ಗೆ ಫೇಸ್ ವಾಶ್ ಮಾಡ್ಕೊಂಡು ನಾಮ ಹಾಕ್ಕೊಂಡಿರೋದಲ್ವ, ಹಾಗಾಗಿ ಆ ಥರ ಕಾಣಿಸ್ತಾ ಇತ್ತು. ಶಾಪಿಂಗ್ ಅಂತ ಅಂದರೆ ಇಲ್ಲಿ ತಿರುಪತಿಯಲ್ಲಿ ಕೆಳಗಡೆ ಪದ್ಮಾವತಿ ಅಮ್ಮನವರ ದರ್ಶನ ಆದಮೇಲೆ TTD ಅವರು ದೇವ್ರ ಹೂವಿನಲ್ಲಿ ಗಂಧದ ಕಡ್ಡಿ ಮಾಡ್ತಾರಲ್ವ, ಅದು ಒಂದು 3 ಪ್ಯಾಕೆಟ್ ತೊಗೊಂಡೆ. ಮತ್ತು ಇದು ಗೋವಿಂದರಾಜ ಸ್ವಾಮಿ ದೇವಸ್ಥಾನದ ಹತ್ರ ಈ 4 ಬಳೆಗಳು ತೊಗೊಂಡೆ. 100 ರುಪೀಸ್ ಪೇರು, 4 ಬಳೆಗೆ 200 ರುಪೀಸ್ ಕೊಟ್ಟು ತೊಗೊಂಡೆ. ತುಂಬ ಚೆನ್ನಾಗಿದೆ. ನಾವು ಆನ್ಲೈನಲ್ಲಿ ತೊಗೊತೀವಿ ಅಂದರೆ ಒಂದೊಂದು ಪೇರ್ಗೆ 200 ರುಪೀಸ್ ಟು 200 ರೂಪಾಯಿ ಮೇಲೆ ಇರುತ್ತೆ. ಅಲ್ಲೆಲ್ಲ ಎಷ್ಟು ಕಡಿಮೆ ಗೊತ್ತಾ? ತಿರುಪತಿಯಲ್ಲಿ ಏನಾದರೂ ಶಾಪಿಂಗ್ ಮಾಡ್ತೀವಿ ಅಂದರೆ ರೀಸ್ನಬಲ್ ರೇಟ್ ಇರುತ್ತೆ. ಅದೇ ನಾವು ಇಲ್ಲಿ ಚಾಮುಂಡಿ ಬೆಟ್ಟ, ಧರ್ಮಸ್ಥಳ ಅಲ್ಲಿ ಇಲ್ಲಿ ಹೋಯ್ತಂದರೆ ಎಷ್ಟೊಂದು ದುಡ್ಡುಗಳು ಇಸ್ಕೊತಾರೆ. ನನಗೆ ರೀಸ್ನಬಲ್ ರೇಟ್ ಅಂತ ಅನಿಸುತ್ತೆ ಶಾಪಿಂಗ್ ಮಾಡೋದಕ್ಕೆ ತಿರುಪತಿಯಲ್ಲಿ. ಹಾಗಾಗಿ ಮೇಲೆ ಬೆಟ್ಟದಲ್ಲಿ ಏನೂ ಶಾಪಿಂಗ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಕೆಳಗಡೆ ಮಾತ್ರ ಇದು ಅಗರಬತ್ತಿ ಮತ್ತು ಅಲ್ಲೇ ಪದ್ಮಾವತಿ ಅಮ್ಮನವ್ರ ದರ್ಶನ ಆದಮೇಲೆ TTDದೇ ಒಂದು ಆಫೀಸ್ ಇದೆ, ಅದರಲ್ಲಿ ಸಿಗುತ್ತೆ ಗಂಧದ ಕಡ್ಡಿಗಳು. ಸೊ ಆ ಗಂಧದ ಕಡ್ಡಿ ಮತ್ತು ಬಳೆ ತೊಗೊಂಡು ಬಂದ್ವಿ ಅಷ್ಟೇ. ಇನ್ನೇನು ಸರ ಒಂದು ತೊಗೊಂಡ್ವಿ. ಒಂದು ಅಜ್ಜಿ ನನಗೆ ಊಟ ಮಾಡಬೇಕು ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಸರ ತೊಗೊಂಡ್ವಿ. ಇನ್ನು ಈ ವಿಡಿಯೋ ಯಾಕೆ ಪೋಸ್ಟ್ ಮಾಡಿರಲಿಲ್ಲ ಅಂದರೆ ಒಂದಷ್ಟು ಬುಕ್ಸುಗಳು ಈ ವಿಡಿಯೋ ಮಾಡ್ಕೋಬೇಕಾಗಿತ್ತು. ಒಬ್ಬರು ಚೈತ್ರ ಅವರು ನನಗೆ ಕೇಳಿದರು, ಮಹಾಭಾರತದಲ್ಲಿ ಎಷ್ಟು ಪುಟಗಳಿದೆ ಪದ್ಮ ಅವರೇ ಹೇಳಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಮಹಾಭಾರತ ಬುಕ್ಕು 1ರಿಂದ 864 ಪುಟಗಳಿದೆ. ಸೊ ಚೈತ್ರ ಅವರು ಕೇಳಿದ್ರಿಂದ ಈ ವಿಡಿಯೋನ ಇಷ್ಟು ದಿನ ಹೋಲ್ಡ್ ಮಾಡಿಟ್ಟಿದ್ದೆ. ಇದು ನಾನು ಮುಟ್ಟಂಗಿರಲಿಲ್ಲ ಈ ಬುಕ್ಕುಗಳೆಲ್ಲ. ಹಾಗಾಗಿ ಸೊ 5 ದಿನ ಆದಮೇಲೆ ಸ್ನಾನ ಮಾಡ್ಕೊಂಡು ಇವಾಗ ವೀಡಿಯೋ ಶೂಟ್ ಮಾಡ್ಕೊಂಡು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟೊಂದು ದೇವ್ರ ಬುಕ್ಕುಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರ ಪದ್ಮ ಅಂತ ಕೇಳ್ಬೋದು. ಯಾಕೆ ಅಂದರೆ ನಮ್ಮ ವಯಸ್ಸಾದ ಕಾಲದಲ್ಲಿ ಈ ಥರದ್ದು ರಾಮ ಶಿವ ಅಂತ ಬುಕ್ಕುಗಳನ್ನ ಓದ್ತಾ ಇದ್ದರೆ ಸೊ ನಮ್ಮ ಮಕ್ಳ ಹತ್ರ, ಸೊಸೆ ಹತ್ರ ಮತ್ತು ಮೊಮ್ಮಕ್ಳ ಹತ್ರ ಯಾವ ಥರ ಬಿಹೇವ್ ಮಾಡ್ಬೋದು, ಒಂಥರ ದೇವ್ರ ಬುಕ್ಸುಗಳನ್ನ ಓದ್ತಾ ಇದ್ದರೆ ನಿಜವಾಗ್ಲೂ ಏನು ಜ್ಞಾನ ಅನ್ನೋದು ಚೆನ್ನಾಗಿರುತ್ತೆ. ಸುಮ್ಮನೆ ಬಾಯಿಗೆ ಬಂದಂಗೆ ವಯಸ್ಸಾದ ಮೇಲೆ ಗೊತ್ತಲ್ವ, ಒಂಥರ ತಾಳ್ಮೆನೇ ಇರಲ್ಲ, ಚಿಕ್ಕ ಮಕ್ಳ ಥರ ಆಡ್ತಾಯಿರ್ತೀವಿ. ಹಾಗಾಗಿ ಈ ಥರದ ದೇವ್ರ ಬುಕ್ಸುಗಳೆಲ್ಲ ಓದ್ತಾ ಇದ್ದರೆ ನಾವೊಂಥರ ಕಾಮಾಗಿ ಪಾಸಿಟಿವ್ ಆಗಿರ್ತೀವಿ ಅಂತ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ದೇವ್ರ ಬುಕ್ಸುಗಳು ಕಲೆಕ್ಟ್ ಮಾಡ್ತಾ ಇರ್ತೀನಿ. ನನ್ನ ಹತ್ರ ಪಂಚಮುಖಿ ಆಂಜನೇಯ ಸ್ವಾಮಿದು ಒಂದು ಬುಕ್ಕಿತ್ತು, ಅದು ಎಲ್ಲಿ ಮಿಸ್ ಆಯಿತೋ ಗೊತ್ತಿಲ್ಲ, ಸಿಗ್ತಾನೇ ಇಲ್ಲ, ಎಷ್ಟು ಹುಡುಕಿದ್ದೀನಿ. ಸೊ ಇನ್ನೂ ಒಂದಷ್ಟು ಬುಕ್ಸು ದೇವ್ರದ್ದು ಕಲೆಕ್ಟ್ ಮಾಡೋದಿದೆ, ಇನ್ನು ರಾಘವೇಂದ್ರ ಸ್ವಾಮಿ ಅವ್ರದ್ದು ಕಲೆಕ್ಟ್ ಮಾಡೋದಿದೆ. ಆ್ಯಕ್ಚುಲಿ ರಾಘವೇಂದ್ರ ಸ್ವಾಮಿ ಏನು ಸೀರಿಯಲ್ಲು ನಾನು ಅಂದರೆ ಒಂದರಿಂದ ಸುಮಾರು ಎಪಿಸೋಡುಗಳಂದರೆ ಮುಗಿಯೋವರೆಗೂ ನಾನು ಸೀರಿಯಲ್ಲು ಎಲ್ಲ ಕಂಪ್ಲೀಟಾಗಿ ನೋಡಿದ್ದೀನಿ. ಹಾಗಾಗಿ ನನಗೆ ರಾಘವೇಂದ್ರ ಸ್ವಾಮಿದು ಓದೋದೇ ಅಂಥದ್ದೇನು ಇಲ್ಲ, ಎಲ್ಲ ತಿಳ್ಕೊಂಡಿದ್ದೀನಿ. ಆದ್ರೂ ಬುಕ್ಕಲ್ಲಿ ಓದ್ತಾ ಇದ್ದರೆ ರಿಕಾಲ್ ಆಗ್ತಾ ಇರುತ್ತೆ ಯಾವುದಾದ್ರೂ ಮರ್ತೋಗಿರೋದು. ಹಾಗಾಗಿ ತಂದು ಇಟ್ಕೊಬೇಕು. ಅದೊಂದು ತಂದಿಟ್ಕೊಂಡ್ರೆ ಇನ್ನು ಆಲ್ಮೋಸ್ಟು ದೇವ್ರ ಬುಕ್ಸುಗಳೆಲ್ಲ ಮಹಾಭಾರತ, ಸುಂದರಕಾಂಡ, ರಾಮಾಯಣ ಎಲ್ಲ ಕೃಷ್ಣಂದು ಎಲ್ಲನೂ ಇದೆ. ರಾಘವೇಂದ್ರ ಸ್ವಾಮಿದೊಂದು ತೊಗೋಬೇಕು. ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿದು ಅಷ್ಟೇ. ಅದು ಸಿಗಲಿಲ್ಲ ಅಂದರೆ ನಾನು ಪಂಚಮುಖಿಗೆ ಹೋದಾಗ ಇನ್ನೊಂದು ಹೊಸದು ಬೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ವಯಸ್ಸಾದಾಗ ನಾವು ಮೊಮ್ಮಕ್ಳ ಹತ್ರ ಮಕ್ಳ ಹತ್ರ ಚೆನ್ನಾಗಿ ಅವು ಅಂದರೆ ಏನೋ ಒಂಥರ ನಡ್ಕೊಳ್ಳೋದಕ್ಕಿಂತ ಈ ಥರ ದೇವ್ರ ಬುಕ್ಸುಗಳನ್ನ ಓದ್ತಾ ಇದ್ದರೆ ಕಾಮಾಗಿರುತ್ತೆ ನಮ್ಮ ಮೈಂಡು, ಅವ್ರ ಹತ್ರ ಕೂಡ ನಾವು ಚೆನ್ನಾಗಿ ನಡ್ಕೊಳ್ತೀವಿ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ವಯಸ್ಸಾದ ಕಾಲಕ್ಕೆ ಓದೋದಕ್ಕೆ ಅಂತೇಳಿ ಇವಾಗಲೇ ನಾನು ಕಲೆಕ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಸಂಡೇ ನಾನು ವ್ಲಾಗ್ನ ಮಾಡಲಿಲ್ಲ, ಜಸ್ಟು ಇದು ಶನಿವಾರ ಮತ್ತು ಶುಕ್ರವಾರ ಇವೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಹಾಗಾಗಿ ಫ್ಯಾನು, ವಿಂಡೋ ಎಲ್ಲ ತಿರುಪತಿಗೆ ಹೋಗಿ ಬಂದ್ಮೇಲೆ ನಾನು ಕ್ಲೀನ್ ಮಾಡ್ಕೊತಾ ಇರೋದು. ಪ್ರತಿದಿನವೂ ಡೀಪ್ ಕ್ಲೀನಿಂಗ್ ಕೆಲಸಗಳಿತ್ತು. ಹಾಗಾಗಿ ಸಂಡೇ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಎನರ್ಜಿನೇ ಇರಲಿಲ್ಲ ಅಂತ ಹೇಳ್ಬೋದು. ಜಸ್ಟು ದಮ್ ಬಿರಿಯಾನಿ, ಚಿಕನ್ ಗ್ರೇವಿ ಈ ಥರದ್ದೆಲ್ಲ ಮಾಡಿದ್ದೆ. ಇನ್ನು ಈವ್ನಿಂಗು ಎಲ್ಲ ಶಾಪಿಂಗ್ ಹೋಗಬೇಕಾಗಿತ್ತು. ಇವರು ಗಾಡಿನ ಸರ್ವಿಸಿಗೆ ಕೊಟ್ಟಿದ್ದರು, ಟೂ ವೀಲರು. ಹಾಗಾಗಿ ಇನ್ನೇನು ಹೋಗೋದು ಅಂತೇಳಿ ಸ್ವಲ್ಪ ಕಡಲೆಕಾಯಿ ಖಾಲಿಯಾಗಿತ್ತು, ಇದು ಶೇಂಗಾ ಸುಲ್ಕೊಂಡು ಸುಮ್ಮನಾದೆ. ಇನ್ನು ಸೋಮವಾರ ಬೆಳಗ್ಗೆ ತಲೆ ಸ್ನಾನ ಎಲ್ಲ ಮಾಡಿಬಿಟ್ಟು ನಾನು ಭಾನುವಾರ ದಿನ ಈ ಮ್ಯಾಟ್ಸ್, ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅವನ್ನೆಲ್ಲ ನೆನೆಸಿ, ಕಿಚನ್ ಬಟ್ಟೆಗಳೆಲ್ಲ ನೆನೆಸಿ ಆ್ಯಕ್ಚುಲಿ ನೆಕ್ಸ್ಟ್ ಡೇ ಬೆಳಗ್ಗೆ ವಾಶ್ ಮಾಡಬೇಕಿದು. ಹಾಗಾಗಿ ಇವಾಗ ನೆನೆಸಿಟ್ಟು ಬಂದು ಬಟ್ಟೆಗಳೆಲ್ಲ ಒಣಗಾಕಿದ್ನಲ್ಲ ಅವನ್ನೆಲ್ಲ ತಂದು ಜಾಸ್ತಿ ಇತ್ತು. ಹಾಗಾಗಿ ಒಂದೆರಡು ಸಲ ಈ ಬಟ್ಟೆಗಳು ವಾಶ್ಗೆ ಹಾಕಿದ್ದೆ, ಮತ್ತು ಹಿಂದಿನ ದಿನ ನೈಟು ಇದು ಬೆಡ್ಶೀಟುಗಳು ಎಲ್ಲ ವಾಶ್ಗೆ ಹಾಕಿದ್ದೆ. ಎಲ್ಲನೂ ತಂದು ಇವಾಗ ಒಂದು 7 ಗಂಟೆ ಆಗಿತ್ತು. ಸೊ ಇವಾಗೆಲ್ಲ ಮಡ್ಚಿಡ್ತಾ ಇದ್ದೀನಿ ಬಟ್ಟೆಗಳನ್ನ.
ಕೆಲಸಗಳು ಜಾಸ್ತಿ ಇರೋದ್ರಿಂದ ಬಟ್ಟೆಗಳು ಕೂಡ ಮಡ್ಚೋಕ್ಕೆ ಟೈಮ್ ಇರಲ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಒಬ್ಬಳೇ ಮಾಡ್ಕೊತಾ ಇದ್ದೀನಲ್ಲ, ಪ್ರತಿಯೊಂದು ಕೆಲಸಗಳು ಮಾಡ್ಕೋಬೇಕಂತಂದರೆ ಸಿಕ್ಕಾಪಟ್ಟೆ ಕಷ್ಟ ದೊಡ್ಡ ಮನೇಲಿ. ಅದರಲ್ಲೂ 2 BHK ಮನೇಲೇ ಸಾಕು, ಒಂದಿನ ಅಂದರೆ ಒಬ್ರು ಕೆಲಸ ಮಾಡ್ಕೊಳ್ಳೋಷ್ಟು ಸರಿ ಹೋಗಿರುತ್ತೆ. ಅಂಥದ್ರಲ್ಲಿ ಇದು XXX ಆಗಿರೋದ್ರಿಂದ ಕೆಲಸ ಜಾಸ್ತಿ. ನನಗೇನಂತಂದರೆ ಎಲ್ಲ ಕಡೆ ಕಸ ಗುಡಿಸ್ಕೋಬೇಕು, ಎಲ್ಲ ಈ ಮನೆ ಅಂದರೆ ಎಲ್ಲ ಈವನ್ನಾಗಿರಬೇಕು, ಎಲ್ಲ ಕಡೆಯೂ ಎಲ್ಲ ಕಡೆ ನೀಟಾಗಿದ್ರೇ ನನಗೆ ಮನ್ಸಿಗೆ ಸಮಾಧಾನ. ಹಾಗಾಗಿ ಆ ಬಟ್ಟೆಗಳೆಲ್ಲ ಮಡಚಿ ವಾರ್ಡ್ರೂಪಲ್ಲಿ ಇಟ್ಟು ಇವಾಗ ಕೆಳಗಡೆ ಬಂದೆ. 7:15 ಆಗಿತ್ತು. ಇಷ್ಟೊಂದು ಕೆಲಸ ಮಾಡ್ತೀವಂತಂದರೆ ಒಂದು ಸ್ವಲ್ಪ ಬಾಡಿಗೂ ಕೂಡ ಎನರ್ಜಿ ಬೇಕಲ್ವ, ಹಾಗಾಗಿ ಗ್ರೇಪ್ಸು ಜ್ಯೂಸ್ ಮಾಡೋಣ ಅಂತೇಳಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2-3 ಸಲ ತೊಳಿತಾ ಇದ್ದೀನಿ. ತುಂಬ ಔಷಧಿ ಸ್ಪ್ರೇ ಮಾಡಿರ್ತಾರಂತೆ, ಹಾಗಾಗಿ ಚೆನ್ನಾಗಿ ತೊಳಿಬೇಕು ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಅದಕ್ಕೆ ಇವಾಗ ಗ್ರೇಪ್ಸ್ನ ತೊಳಿತಾ ಇದ್ದೀನಿ. ಮೊನ್ನೆ ಸಫಲ್ ಮಾರ್ಕೆಟ್ ಹತ್ರ ಹೋಗಿದ್ರಲ್ಲ, ಅಲ್ಲಿ ನಮ್ಮ ಯಜಮಾನ್ರ ಕೊಲೀಗ್ ಒಬ್ಬರು ಇರ್ತಾರೆ, ತಂದು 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 ಗಾಡಿಯಲ್ಲಿ ಇಡ್ತಾರಂತೆ ಫ್ರೂಟ್ಸ್ನ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು, ಸುರೇಂದ್ರ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವರು ಕೂಡ ನಮ್ಮ ಬ್ಲಾಗ್ಸ್ನ ವಾಚ್ ಮಾಡ್ತಾರಂತೆ ಅವ್ರ ವೈಫು. ಸೊ ಅವರು ಫ್ರೂಟ್ಸ್ನೆಲ್ಲ ಗ್ರೇಪ್ಸು ಮಗಳಿಗೆ ಇಷ್ಟ ಅಂತ ಅಂದ್ಬಿಟ್ಟು ಅವರು ನಮ್ಮ ಯಜಮಾನ್ರಿಗೆ ಕೇಳಿದ್ರೇನೋ ಮೇ ಬಿ, ಅದಕ್ಕೆ ಅವ್ರು ತಂದು ಇಟ್ಟಿದ್ರಂತೆ. ಸೊ ಇಷ್ಟೊಂದು ಏನಕ್ಕೆ ತಂದ್ರಿ ಅಂತ ಅಂದರೆ ಸುರೇಂದ್ರ ಇಟ್ಟಿದ್ದು ಅಂತೇಳಿ ಹೇಳ್ತಾಯಿದ್ರು ಅವರು. ಸೊ ಅವ್ರ ವೈಫ್ ಕೂಡ ಈ ನಮ್ಮ ಬ್ಲಾಗ್ಸ್ನ ವಾಚ್ ಮಾಡ್ತಾರೆ, ನನಗೆ ಗೊತ್ತಿರಲಿಲ್ಲ, ಅವರೇ ಕಾಲ್ ಮಾಡಿ ಹೇಳಿದ್ರಂತೆ ಒಂದಿನ ನಮ್ಮ ಯಜಮಾನ್ರ ಕೊಲೀಗು, ನಮ್ಮ ವೈಫೂ ವಾಚ್ ಮಾಡ್ತಾಳೆ ನಿಮ್ಮ ವೈಫ್ ಮೇಡಮ್ದು ವೀಡಿಯೋ ಅಂತ ಹೇಳಿ ಹೇಳ್ತಾಯಿದ್ರಂತೆ. ಇನ್ನು ಜ್ಯೂಸ್ ಕುಡ್ಕೊಂಡು ನಾನು ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ತಂದಿರೋ ಕಬ್ಬು ಜಾಸ್ತಿ ಇತ್ತು, ಇವ್ರಿಗೆ ಹೇಳಿ ಹೇಳಿ ಸಾಕಾಗೋಯ್ತು, ಜ್ಯೂಸ್ ಮಾಡಿಸ್ಕೊಂಬಂದು ಕೊಡಿ ಕೊಡಿ ಅಂತ ಅಂದ್ಬಿಟ್ಟು. ನಮಗೆಲ್ಲ ಇವಾಗ ಹಲ್ಲುಗಳು ಗಟ್ಟಿ ಇಲ್ವಲ್ಲ, ಹಾಗಾಗಿ ಕಬ್ಬು ಜ್ಯೂಸ್ ಮಾಡಿಸ್ಕೊಂಬಂದು ಕೊಡಿ ಅಂತ ಹೇಳಿದ್ರು ಮಾಡಿಸ್ಕೊಂಬಂದಿರಲ್ಲ. ಅದಕ್ಕೆ ಕಬ್ಬು ಜ್ಯೂಸ್ ಮಾಡಿಸ್ಕೊಂಡು ನಾನು ಮನೇಲಿ ಗ್ರೇಪ್ ಜ್ಯೂಸ್ ಕುಡಿದು ಅದಾದಮೇಲೆ ಹೋಗಿದ್ದು. ಆಮೇಲೆ ತರಕಾರಿ ಏನೋ ಒಂದು 2-3 ತರಕಾರಿ ತೊಗೋಬೇಕಾಗಿತ್ತು. ನೋಡಿದ್ರೆ 6 ರೂಪಾಯಿ ಟೊಮೆಟೊ ಆಗಿತ್ತು. ಹಾಗಾಗಿ ಒಂದಷ್ಟು ಟೊಮೆಟೊಗಳು ಚೆನ್ನಾಗಿ ತಂದು ತಂದು ಟೊಮೆಟೊ ರೈಸು ಮತ್ತು ಇದು ಟೊಮೆಟೊ ಗೊಜ್ಜು, ಆಮೇಲೆ ಒಂದಷ್ಟು ಟೊಮೆಟೊ ರೆಸಿಪೀಸ್ ಎಲ್ಲ ಮಾಡೋಣ ಅಂತೇಳಿ ಚೆನ್ನಾಗಿ ಟೊಮೆಟೊ ತಂದು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇನ್ನು ತಂದು ಅದಾದಮೇಲೆ ಅಡುಗೆ ಮಾಡಿ ಊಟ ಮಾಡಿ, ಇವಾಗ ಬೆಳಗ್ಗೆಯಿಂದ ಪಾತ್ರೆ ತೊಳೆಯೋಕ್ಕೆ ಹೋಗಲ್ಲ, ಬೇರೆ ಬೇರೆ ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಬೀಳುತ್ತೆ ಪಾತ್ರೆ, ಸಂಜೆ ರಾತ್ರಿ ಮಲಗೋ ಟೈಮಲ್ಲಿ ಎಲ್ಲ ವಾಶ್ ಮಾಡಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟು. ಇವಾಗ ಬಿಗ್ ಬಾಸ್ ಇಲ್ಲಲ್ಲ, ತುಂಬ ಬೇಜಾರಾಗ್ತಾಯಿದೆ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನಿಸುತ್ತೆ. ನಾನು ಯಾವಾಗ ಬಿಗ್ ಬಾಸು ನೋಡೋಕ್ಕೆ ಶುರು ಮಾಡಿದ್ದಂತಂದರೆ ಇನ್ನೇನು ರಜತ್ ಅವರು ಬಂದರು. ಅಂದರೆ ಹನುಮಂತು ಬಂದಮೇಲೆ ನೋಡ್ತಾ ಇದ್ದೆ, ರಜತ್ ಬಂದಮೇಲೆ ಎವ್ರಿ ಡೇ ಮಿಸ್ ಮಾಡದೆ <laughs> ನೋಡ್ತಾ ಇದ್ದೆ. ಇವಾಗ ಅವ್ರನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ವಿ. ಅದಕ್ಕೆ ನಾನು ಬಿಗ್ ಬಾಸ್ ನೋಡೋಕ್ಕೆ ಹೋಗಲ್ಲ, ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ರೆ ಮತ್ತೆ ಅದು ಮುಗ್ದೋದ್ಮೇಲೆ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಯಾವ್ಯಾವ ಹೊಸ ಸೀರಿಯಲ್ ಏನೋ ಬಂದಿತ್ತಂತೆ, ಮಗಳು ಹಾಕಿದ್ಲು, ಅದನ್ನ ನೋಡಿಕೊಂಡು ಇದು ಸೊಪ್ಪು ಹಸಿಮೆಣ್ಸಿನ್ಕಾಯಿ ಎಲ್ಲ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಬೆಳಗ್ಗೆಯಿಂದ ಕೆಲಸಗಳು ಮಾಡಿ ಟಯರ್ಡ್ ಆಗೋಗ್ಬಿಟ್ಟಿತ್ತು, ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಮತ್ತು ಆಗಲೇ 11 ಗಂಟೆ ಕೂಡ ಆಗಿತ್ತು. ಅದಕ್ಕೆ ತಂದಿರೋ ತರಕಾರಿಗಳೆಲ್ಲ ಫ್ರಿಜ್ಜಿಗೆ ಜೋಡಿಸ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಒಂದು ಬಿಡಿಸ್ದೆ. ಇನ್ನು ಸೊಪ್ಪು ಮತ್ತು ಬಟಾಣಿ ಬಿಡಿಸ್ಬೇಕಾಗಿತ್ತು. ಹಾಗಾಗಿ ಟೈಮ್ ಸಾಕಾಗಲಿಲ್ಲ, 11 ಗಂಟೆ ಆಯಿತು. ಎತ್ತಿಟ್ಟು ಹೋಗಿ ಮಲ್ಕೊಂಬಿಟ್ಟೆ. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಮಂಗಳವಾರ ಬೆಳಗ್ಗೆ. ಮಂಗಳವಾರ ಒಂದು ಸ್ವಲ್ಪ ಇವಾಗ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅಂದ್ಬಿಟ್ಟು ಸೋಮವಾರ ಏನೂ ಮಾಡೋಕ್ಕೋಗಲಿಲ್ಲ, ವೀಡಿಯೋ ಅಪ್ಲೋಡ್ ಮಾಡೋದಿತ್ತು. ಸೊ ಆಮೇಲೆ ಅದೊಂದು ಕೆಲಸ ಇದೊಂದು ಕೆಲಸ, ಮತ್ತು ನನ್ನ ಮಗಳಿಗೂ ಸ್ನಾನ, ತಲೆ ಬಾಚೋದು, ಅದು ಇದು ಕೆಲಸಗಳಿರುತ್ತಲ್ವ. ಹಾಗಾಗಿ ನಾನು ಸೋಮವಾರ ಜಾಸ್ತಿ ಏನೂ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಮಂಗಳವಾರ ದಿನ ಇವಾಗ ಗಿಡಗಳ ಮೇಲೆ ಸಿಕ್ಕಾಪಟ್ಟೆ ಧೂಳಲ್ವ ಇವಾಗ ಚಳಿಗಾಲದಲ್ಲಿ, ಹಾಗಾಗಿ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಗಿಡಗಳೆಲ್ಲ ವಾಶ್ ಮಾಡಿಕೊಂಡು ಮತ್ತು ಕೆಳಗೆ ಕಾರ್ ಪಾರ್ಕಿಂಗ್ ತೊಳಿತಾ ಇದ್ದೀನಿ. ಇವತ್ತು ಮಂಗಳವಾರ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು ಕಾರ್ ಪಾರ್ಕಿಂಗ್ ಅಂತೂ. ಈ ಗಿಡಗಳ ಮೇಲಂತೂ ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಧೂಳು ಕೂತಿತ್ತು. ಅದಕ್ಕೆ ಇವಾಗ ನೀರೆಲ್ಲ ಸ್ಟೆಪ್ಸ್ ಮೇಲೆ ನಿಂತ್ಕೊಂಡು ಎರಚಿದೆ ಈ ಗಿಡಕ್ಕೆ, ದೊಡ್ಡ ಗಿಡಕ್ಕೆ. ಅಲ್ಲಿ ಕೆಳಗೆ ಹೋಗಿ ನೀರು ಎರ್ಚಕ್ಕೆ ಹೋಯ್ತು ಅಂತಂದರೆ ನನ್ನ ಮೇಲೇ ಸಿಡಿಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು 3-4 ಸ್ಟೆಪ್ಸ್ ಮೇಲೆ ನಿಂತ್ಕೊಂಡು ಮೇಲಿಂದ ಎರಚಿದೆ, ನೀಟಾಗೆಲ್ಲ ಧೂಳು ಹೋಯ್ತು. ಇನ್ನು ಇವಾಗ ಕೆಳಗಡೆ ಹೋಗಿ ನಾನು ಫ್ಲೋರ್ಗೆಲ್ಲ ಇದು ಸೋಪ್ ಪೌಡರ್ ಹಾಕಿ ಉಜ್ಜಿ ಅದಾದಮೇಲೆ ಇವಾಗ ಗಿಡಗಳನ್ನ ತೊಳಿತಾ ಇರೋದು ನಾನು. ಅದು ಅಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಸೋಪ್ ಪೌಡರ್ ಎಲ್ಲ ಕಡೆ ಹಾಕಿ ಉಜ್ಜಿ ಬಂದಿದ್ದೆ. ಇವಾಗ ಇನ್ನೊಂದು ಸಲ ಎರಡನೇ ಸಲ ಉಜ್ತಾ ಇದ್ದೀನಿ, ಅಷ್ಟೊಂದು ಗಲೀಜಾಗಿತ್ತು. ಲಾಸ್ಟು ಸಂಕ್ರಾಂತಿ ಹಬ್ಬಕ್ಕೆ ನಾನು ತೊಳೆದಿರಲಿಲ್ಲ, ಬರೀ ನೀರಲ್ಲಿ ತೊಳೆದಿದ್ರು ಇವರು. ಕಾರ್ ವಾಶ್ ಮಾಡಿದ್ರು ಅಂತಂದರೆ ಇಲ್ಲಿ ತುಂಬಾ ಗಲೀಜಾಗುತ್ತೆ, ಆ ಕಡೆ ನಿಲ್ಸ್ಕೊಂಡು ತೊಳೀರಿ ಅಂತಂದರೆ ಇವರು ಮೊನ್ನೇನೋ ಅರ್ಜೆಂಟಿಗೆ ಅಂತ ಅಂದ್ಬಿಟ್ಟು ಇಲ್ಲೇ ನಿಲ್ಸ್ಕೊಂಡು ತೊಳೆದಿದ್ರು. ಸರಿ ಅಂತೇಳಿ ಇವಾಗ ಅವ್ರು ಇರಲಿಲ್ಲ, ಕಾರ್ ತೊಗೊಂಡೋಗಿದ್ರು. ಅದಕ್ಕೆ ನಾನು ಸೋಪ್ ಪೌಡರ್ ಹಾಕಿ ಉಜ್ಜಿ ಅದಾದಮೇಲೆ ಗಿಡಗಳನ್ನೆಲ್ಲ ತೊಳ್ಕೊಂಡು ಅದಾದಮೇಲೆ ಇವಾಗ ಲಾಸ್ಟಿಗೆ ಆ ಗೇಟ್ ಕೂಡ ಉಜ್ಜಿ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ನನ್ನ ಮಗಳದು ರಕ್ತ ಎಲ್ಲ ಮಾಡಿಬಿಟ್ಟಿದ್ಲು ಗೇಟ್ಗೆ, ನಮ್ಗೆ ಗೊತ್ತೇ ಇಲ್ಲ. ಒಂದು 3-4 ಬಿಲ್ಡಿಂಗ್ ಮುಂದಕ್ಕೆ ಹೋದ್ಮೇಲೆ ಹೇಳ್ತಾ ಇದ್ದಾಳೆ, ಅಪ್ಪ ಬ್ಲಡ್ ನಿಲ್ತಾ ಇಲ್ಲ, ಗಾಯ ಆಯಿತು ಗೇಟ್ ಹತ್ರ ಅಂತ ಹೇಳ್ತಾ ಇದ್ದಾಳೆ. ಇಲ್ಲೆಲ್ಲ ರಕ್ತ ಸೋರೋಗ್ಬಿಟ್ಟಿತ್ತು ನೆಲದ ಮೇಲೆ ಗೇಟಿಗೆಲ್ಲ. ಅದಕ್ಕೆ ಇವಾಗ ಸೋಪ್ ಹಾಕಿ ಉಜ್ತಾ ಇದ್ದೀನಿ. ಅಲ್ಲೆಲ್ಲ ಒಣಗೋಗ್ಬಿಟ್ಟಿತ್ತು ರಕ್ತ ಗೇಟಿಗೆಲ್ಲ ತಗ್ಲಿರೋದು, ಅಷ್ಟೊಂದು ಡೀಪಾಗಿತ್ತು. ಹಾಗಾಗಿ ಇವಾಗ ಸೋಪ್ ಹಾಕಿ ಎಲ್ಲ ಒಂದು ಬ್ರಷ್ ತೊಗೊಂಡು ಉಜ್ಜಿ, ಸುಮಾರು ದಿನ ಆಗಿತ್ತು ಗೇಟ್ ಕೂಡ ಉಜ್ಜಿ, ಒಂದು ತಿಂಗಳಾಗಿತ್ತು. ಅದಕ್ಕೆ ಇವಾಗ ನೀಟಾಗೆಲ್ಲ ಉಜ್ಜಿ ನೀರು ಬಿಡ್ತಾಯಿದ್ದೀನಿ. ಈ ಗಾಳಿಗೆ ಎಷ್ಟು ಬೇಗ ಉಜ್ಜಿದ ತಕ್ಷಣ ಒಣಗೋಗ್ತಾಯಿತ್ತು.
ನಿಧಾನಕ್ಕೆ ನೀರು ಬಿಟ್ಕೊಂಡು ಬಿಟ್ಕೊಂಡು ಕೈಯಲ್ಲೆಲ್ಲ ನೀಟಾಗಿ ಸೋಪ ಅದು ಬ್ರಷಲ್ಲಿ ಉಜ್ಜಿ, ಅದಾದಮೇಲೆ ಒಂದು ಸಲ ಕೈಯಲ್ಲೆಲ್ಲ ಉಜ್ಜಿ, ನೆಕ್ಸ್ಟು ನೀರೆಲ್ಲ ಬಿಟ್ಟು ಅದಾದಮೇಲೆ ಲಾಸ್ಟಿಗೆ ಇವಾಗ ಸ್ಟೆಪ್ಸ್ ಎಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ. ಈ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೇ ಧೂಳನ್ನೋದು ಹೋಗೋದಿಲ್ಲ. ಅಂದರೆ ಸುಮ್ಮನೆ ನೀರು ಹಾಕ್ಬಿಡ್ತು ಅಂತಂದರೆ ಅಷ್ಟು ನೀಟಾಗಲ್ಲ. ಇಲ್ಲಾಂದರೆ ಪೊರ್ಕೆ ತೊಗೊಂಡು, ಈ ಕಡ್ಡಿ ಪೊರ್ಕೆ ಬರುತ್ತಲ್ವ, ಅದನ್ನು ತೊಗೊಂಡು ತೊಳೆದ್ರೆ ನೀಟಾಗುತ್ತೆ. ಬಟ್ಟೆಯಲ್ಲಿ ಒರೆಸಿದ್ರೇ ಸ್ಟೆಪ್ಸ್ ನೋಡೋದಕ್ಕೆ ಚೆನ್ನಾಗಿ. ಅದಕ್ಕೋಸ್ಕರ ನಾನು ಇದನ್ನೆಲ್ಲ ತೊಳೆದಿದ್ನಲ್ಲ, ಒಂದು ಸ್ವಲ್ಪ ಆರಿತ್ತು, ಇವಾಗ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ರೈಲಿಂಗ್ ಎಲ್ಲ ನಾನು ಮನೆ ಒರೆಸ್ಕೋಬೇಕಾದ್ರೆ ವಾರಕ್ಕೆ ಒಂದು 2 ಸಲ ಒರೆಸ್ಕೊತೀನಿ. ಇನ್ನು ಮಧ್ಯಾಹ್ನ ಬಂದು ಒಂದು 3 ಗಂಟೆ ಆಗಿತ್ತು. ಮಧ್ಯಾಹ್ನ 1:30ಗೆ ಸ್ಟಾರ್ಟ್ ಮಾಡಿದ್ದು ಕಾರ್ ಪಾರ್ಕಿಂಗ್ ತೊಳೆಯೋದಕ್ಕೆ. 2 ಗಂಟೆ 3 ಗಂಟೆ 2:45 ಅಷ್ಟೊತ್ತಾಯಿತು. ಬಂದು ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ಹಾಗೆ ರೆಸ್ಟ್ ಮಾಡಿ, ಆಮೇಲೆ ಒಂದು 4 ಗಂಟೆ ಹಂಗೆ ನಾನು ಟೀ ಮಾಡಿಕೊಂಡು ತೊಗೊಂಬಂದು ಇಲ್ಲಿ ಕುಡಿದು ಗಿಡಗಳಿಗೆಲ್ಲ ನೀರು ಹಾಕಿ, ಇದು ಹಿಂದಿನ ದಿನವೇ ನೆನೆಸಿಟ್ಟಿದ್ದೆ ರಾತ್ರಿಗೆ ಮ್ಯಾಟು ಅವೆಲ್ಲ ಸಂಜೆ ಹಂಗೆ. ಅವನ್ನೆಲ್ಲ ಇವಾಗ ತಿರುಪತಿಗೆ ಹೋಗಿದ್ದ ಬಟ್ಟೆಗಳು ಕೂಡ ಇತ್ತು ಒಂದು ಸ್ವಲ್ಪ, ಅವನು ಕೂಡ ಎಲ್ಲ ಹ್ಯಾಂಡ್ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಡೋರ್ ಮ್ಯಾಟ್ಸು, ಕಿಚನ್ ಬಟ್ಟೆಗಳು ಇವೆಲ್ಲನೂ ಹ್ಯಾಂಡ್ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವತ್ತು ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಷ್ಟಾಗುತ್ತೋ ಅಷ್ಟು ತಿರುಪತಿಯಲ್ಲೂ ಕೂಡ ನಾನು ವಿಡಿಯೋ ಶೂಟ್ ಮಾಡಿಕೊಂಡೆ. ಎಲ್ಲರಿಗೂ ಶ್ರೀನಿವಾಸ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಲೈಕ್ ಮಾಡಿ ಅಂತ ಹೇಳಿದ್ದೆ, ಮರಿದಿರ ಆಲ್ಮೋಸ್ಟ್ ಜನ ಲೈಕ್ ಮಾಡಿದ್ರ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.